ಶುಭೋದಯ ಎಲ್ಲರಿಗೂ. ಇವತ್ತಿನ ಮಿನಿ ವ್ಲಾಗ್ಗೆ ಎಲ್ಲರಿಗೂ welcome. So ಇವತ್ತು ಬೆಳಗ್ಗೆ ಎದ್ದು ಅನ್ನ ಮೆಣಸಿನ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದು. ಸೊ ಮೆಣಸಿನ ಸಾರು ಬಂದು ಇದು ನಮ್ಮಮ್ಮನ ರೆಸಿಪಿ. ಮೆಣಸಿನ ಸಾರು ಮಾಡೋದಕ್ಕೆ ಮೊದಲಿಗೆ ಕಾಳು ಮೆಣಸು, ಜೀರಿಗೆ ಹಾಗೆ ಉದ್ದಿನಬೇಳೆ ಇದೆಲ್ಲದನ್ನು ಡ್ರೈ ರೋಸ್ಟ್ ಆದರೂ ಮಾಡ್ಕೋಬೋದು, ಇಲ್ಲ ಸ್ವಲ್ಪ ಲೈಟಾಗಿ ತುಪ್ಪ ಹಾಕ್ಕೊಂಡು ಅದನ್ನು ಅದು ಸ್ವಲ್ಪ ಬ್ರೌನಿಷ್ ಆಗೋವರೆಗೂ, ಲೈಟ್ ಬ್ರೌನ್ ಕಲರ್ ಆಗೋವರೆಗೂ ಹುರ್ಕೊಂಡು, ಅದು ಲೈಟ್ ಬ್ರೌನ್ ಆದಮೇಲೆ ಅದಕ್ಕೆ ಬೇಕಿದ್ದರೆ ಒಂದು ಹಸಿರು ಮೆಣಸಿನ್ಕಾಯಿ ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಇಷ್ಟನ್ನು ಚೆನ್ನಾಗಿ ಹುರಿದು ಅದು ತಣ್ಣಗಾದಮೇಲೆ ಅದಕ್ಕೆ ಸ್ವಲ್ಪ ಕಾಯಿ ತುರಿಯನ್ನು ಸೇರಿಸಿ ಅದನ್ನು ರುಬ್ಕೊಂಡು ಅದನ್ನು ಸಪ್ರೇಟಾಗಿ ಇಟ್ಕೊಂಡು, ಅದಾದಮೇಲೆ ಸಪ್ರೇಟಾಗಿ ಒಂದು ಪಾತ್ರೆಯಲ್ಲಿ ಅಗೇನ್ ಒಗ್ಗರಣೆ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಗೆ ಈ ರುಬ್ಬಿರೋದನ್ನ ಅದಕ್ಕೆ ಹಾಕಿ ಅದ್ರ ಮೇಲೆ ಸ್ವಲ್ಪ ಹಾಲು ಹಾಕಿ ಒಂದು ಎರಡು ಕುದಿ ಬಂದರೆ ಸಾಕು, ಮೆಣಸಿನ ಸಾರು ರೆಡಿಯಾಗುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಮೆಣಸಿನ ಸಾರು ಹಾಕ್ಕೊಂಡು ತಿಂತಾಯಿದ್ರೆ ಆಹಾ, ಅದು ಈ ವೆದರ್ಗೆ ಎಷ್ಟು ಚೆನ್ನಾಗಿರುತ್ತಲ್ಲ. ನಾನು ಉಪ್ಪಿನಕಾಯಿ ಪ್ರಿಯೆ, ಹಾಗಾಗಿ ಸ್ವಲ್ಪ ಮಾವಿನಕಾಯಿ ಉಪ್ಪಿನಕಾಯಿನ ಫಸ್ಟು ಜೊ ಕಲಿಸ್ಕೊಂಡು ತಿಂದು ಆಮೇಲೆ ಮೆಣಸಿನ ಸಾರಲ್ಲಿ ಊಟ ಮಾಡ್ತೀನಿ. ಸ್ವಲ್ಪ ಸ್ವಲ್ಪ ರೈಸ್ನ ಇಬ್ಬರು ಕಲಿಸ್ಕೊಂಡು ತಿನ್ಕೊಂಡು ಹೋಗಿದ್ವಿ. ಆಫೀಸ್ಗೆ ಹೋದ್ಮೇಲೆ ಹೊಟ್ಟೆ ಹಸಿತಾ ಇತ್ತು, ಹಾಗಾಗಿ ಮತ್ತೆ ಇಡ್ಲಿ ತರಿಸ್ಕೊಂಡು ತಿಂದೆ. ಅದಾದಮೇಲೆ ಈ ವೆದರ್ಗೆ ಕಾಫಿ ಇಲ್ಲದೆ ಇದ್ದರೆ ಹೇಗೆ? ಸೊ ಆಫೀಸಿಗೆ ಹೋದ ತಕ್ಷಣ ಹತ್ತುವರೆ, ತಿಂಡಿ ಆದಮೇಲೆ ಒಂದು ಕಾಫಿ. ಅದಾದಮೇಲೆ ಮಧ್ಯಾಹ್ನದ ಊಟಕ್ಕೆ ಆ್ಯಸ್ ಯೂಶ್ವಲ್ ಮುದ್ದೆ, ತರಕಾರಿ ಸಾಂಬಾರು. ಎಸ್ಪೆಷಲಿ ಈ ವೆದರ್ಗಂತೂ ಹೇಳಿ ಮಾಡಿಸಿದ ಕಾಂಬಿನೇಷನ್ನು. ಹೊರಗಡೆ ಮಳೆ ಜಿನುಗ್ತಾ ಇತ್ತು, ಬಿಸಿ ಬಿಸಿಯಾದ ಮುದ್ದೆ ತರಕಾರಿ ಸಾಂಬಾರು ನನಗಂತೂ ತುಂಬ ಇಷ್ಟ ಆಗಿ ತಿಂದೆ. ಇಷ್ಟೆಲ್ಲ ಆದಮೇಲೆ ಈವ್ನಿಂಗ್ ಆಫೀಸ್ ಮುಗಿಸ್ಕೊಂಡು ಮನೆಗೆ ಹೊರಡೋಣ ಅಂತ ಹೊರಟ್ರೆ ಮಳೆ ಅಂದರೆ ಮಳೆ. ಮಳೆ ಇದ್ದರೂ ಇಲ್ಲ ಅಂದರೂ ನಮ್ಮ ಬೆಂಗಳೂರು ಟ್ರಾಫಿಕ್ ಮಾತ್ರ ಯಾವಾಗಲೂ ಹೀಗೆ ಇರುತ್ತೆ. ಇದನ್ನು ಮುಗಿಸ್ಕೊಂಡು ಮನೆಗೆ ಹೋಗೋ ತನಕ ಸಾಕು ಸಾಕಾಗಿ ಹೋಗುತ್ತೆ. ಈ ಮಳೆಯಲ್ಲಿ ಬಿಸಿ ಬಿಸಿಯಾಗಿ ಬಜ್ಜಿ ತಿಂದು ಕಾಫಿ ಕುಡಿಲಿಲ್ಲ ಅಂದರೆ ಹೇಗೆ? ಸೊ ಬಜ್ಜಿ ತಿಂದು ಕಾಫಿ ಕುಡ್ಕೊಂಡು ಮನೆ ಕಡೆ ಹೊರಟಾಗ ಕಾಣಿಸಿದೆ ಈ ದೊಡ್ಡ ಮರ. ಬೆಂಗಳೂರಂತ ಈ ಕಾಂಕ್ರೀಟ್ ಕಾಡಲ್ಲಿ ಈ ಥರ ಒಂದು ದೊಡ್ಡದಾಗಿರೋ ಮರ ನೋಡೋದೇ ಒಂದು ಖುಷಿ. ಸೊ ಇವತ್ತಿನ ವ್ಲಾಗ್ನ ಈ ವಿಡಿಯೋ ಜೊತೆ ಮುಗಿಸ್ತಾ ಇದ್ದೀನಿ. ನಾಳೆ ಕೂಡ ಇದೇ ಥರ ಒಂದು ವಿಶೇಷವಾದ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಸಿ you, take care.